ಬರ್ಲಿಲ್ಲ. ಸ್ಲೋ ಅಸ್ಕ. ಎಲ್ಲಿ ಬಂದೆ?
ಬಾ ಬಾ.
ಏನ್ ಇದ್ರದ್ದು?
ಬಾ, ಎದ್ರಲ್ಲ ಅದು ನಂಗೆಲ್ಲಿ ಎದ್ರ ಕಾದು.
ಬ್ರೋ, ಇವೆಲ್ಲ ದೊಡ್ಡವಾ? ಎಷ್ಟು ರೇಂಜ್ ಅಲ್ಲಿ ಇದಾವೆ ಅಮೌಂಟು?
3.5, 4.5.
4,500. ಫ್ರೆಂಡ್ಸ್, ಇವಾಗ ಸೈಕಾಗಿ ಮಸಾಲೆ ಪುರಿ ತಿಂದೆ. ಇವಾಗ ಏರ್ಪೋರ್ಟ್ ರೋಡಿಗೆ ಹೋಗ್ಬೇಕು. ನಮ್ಮ ಬ್ರದರ್ ಬೈಕ್ ತಗೊಬಂದ್ರು. ಜಸ್ಟ್ ಇವಾಗ ಏರ್ಪೋರ್ಟಿಗೆ ಜಂಪ್ ಆಗೋದಷ್ಟೇ. ನಮಸ್ಕಾರ ಕರ್ನಾಟಕ, ಎಲ್ಲ ಕನ್ನಡಿಗರಿಗೂ ಈ ನಿಮ್ಮ ಕನ್ನಡಿಗ ಮಾಡುವಂತಹ ನಮಸ್ಕಾರಗಳು. ಫ್ರೆಂಡ್ಸ್, ಮತ್ತೊಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಈ ಒಂದು ಬ್ಲಾಗ್ ಬರ್ತಾ ಇರೋದು ಶಿವಮೊಗ್ಗದಿಂದ, ಅಂದ್ರೆ ಗೋಪಿ ಸರ್ಕಲ್ ಜಸ್ಟ್ ನಾನು ಪಾನಿಪುರಿ ತಿನ್ನಕ್ ಬಂದ್ರಿ. ಮಸಾಲೆ ಪುರಿ ತಿನ್ನಕ್ಕೆ ನಮ್ಮ ಬ್ರದರ್ ಕೂಡ ಮಸಾಲೆ ಪುರಿ ನಾನು ಕರ್ಕೊಂಡು, ನಾನು ಡ್ಯೂಟಿಲಿ ಆಲ್ರೆಡಿ ಡ್ಯೂಟಿ ಬಿಟ್ಟು ಬೈಕಲ್ಲಿ ಆಲ್ರೆಡಿ ಅವರು ಕುತ್ಕೊಂಡಿದ್ರು ನಮ್ಮ ಬ್ರದರು. ಇವಾಗ ನಾನು ಮತ್ತೆ ನಮ್ಮ ಬ್ರದರ್ ಇಬ್ರು ಹೋಗ್ತಾ ಇದೀವ.
ಅಲ್ಲೂ ದೊಡ್ಡ ಅಂಗಡಿ ಇತ್ತಲ್ಲ ಅಲ್ಲಿ. ದೊಡ್ಡ ಅಂಗಡಿ ಇತ್ತಲ್ಲ ಅಲ್ಲಿ.
ಎಲ್ಲಿ ಅದು? ಅಲ್ಲಿ ಮಸಾಲೆ ಪುರಿ ಸಿಗುತ್ತೆ. ಅಲ್ಲಿ ಹೋಗೋಣ ಮಸಾಲೆ ಪುರಿ.
ಅಲ್ಲೇ ಏನೇನ ಹಾಕೊಡ್ತಾರ.
ಅಲ್ಲಿ ಏನ್ ಹಾಕೊಡ್ತಾರೆ ಯಾರಿಗೆ ಗೊತ್ತಾ? ಏ, ಮಸಾಲೆ ಪುರಿ ತಿನ್ಬೇಕಾ? ಇಲ್ಲಿ ಗೋಲ್ಗುಪ್ಪ ಅಷ್ಟೇ ಸಿಗೋದು, ಮಸಾಲೆ ಪುರಿ ಇಲ್ಲಿ ಸಿಗಲ್ಲ. ಚಿಕ್ಕ ಅಂಗಡಿ ಅದು, ಮಸಾಲೆ ಪುರಿ ಸಿಗಲ್ಲ, ಗೋಲ್ಗುಪ್ಪ ಅಷ್ಟೇ. ಹೋಣ ಅಲ್ಲಿಗೆ. ಎತ್ತಾಕ್ ಬೈಕ್ ಎತ್ಕೋ. ಹೊಡಿಲ್ಲ ಮಾರ ಬೈಕ್ ನಾನು. ಓ, ಸೈಕ ಕಾಣ್ತಾ ಇದೆ ಆಂಗ್ಲೋ. ಅದನ್ನ ಲಾಕ್ ಮಾಡ್ಕೋ ಆಂಗ್ಲೋ ಸರಿಯಾಗಿ.
ಅದ್ನ ನಮಗ್ ಗೊತ್ತಲ್ಲ.
ಅದ್ ಲಾಕ್ ಆಗಿಲ್ಲ ನೋಡೋದು, ಲಾಕ್ ಮಾಡ್ಕೋ ಕ್ಲಿಯರ್ ಆಗಿ. ಸೈಕಾಗಿ ಹೊಳ್ಸ್ಕ, ಸೈಕಾಗಿ ಹೊಳ್ಸ್ಕ, ಸೈಕಾಗಿ ಮಾಡ್ತೀನಿ, ಸೈಕಾಗಿ ಹೊಳ್ಸ್ಕ ಬಿಡು.
ಚೆಲುವಮ್ಮ, ನೀನಿದ್ರೆ ನನಗೆ ಗೆಲುವಮ್ಮ.
ಸೀದಾ ಹೋಗು, ನಾ ತೋರಿಸ್ತೀನಿ ಎಲ್ಲಿ ಅಂತ ನೋಡಿ. ಇಲ್ಲೇ ರೈಟ್ ಸೈಡ್, ರೈಟ್ ಸೈಡ್ bike ಇಲ್ಲೇ ಒಳಗೆ ಹಾಕ್ಬಿಡು. ಗಾಡಿ ಬರ್ತದೆ ಈಗ, ಬೈಕ್ ಇಲ್ಲೇ ಒಳಗೆ. ಎಷ್ಟು ಪೀಸ್ ಆಗೈತೆ ನೋಡಿ ಇಲ್ಲಿ ವೆದರ್. ಗೈಸ್, ಫಸ್ಟ್ ಟೈಮ್ ಬರ್ತಾ ಇರೋದು ನಾ ಇಲ್ಲಿಗೆ. Okay, first billing, first masala puri. Bro, first billing bill ಮಾಡಿಸ್ಬೇಕಾ? ಮಸಾಲೆ ಪುರಿ ಎರಡು.
ಮಸಾಲೆ ಪುರಿನ ಎಷ್ಟು?
ಹಾ, ಎರಡು.
ಎರಡು ಮಸಾಲೆ ಮತ್ತೆ ಬೇರೆ?
ಮತ್ತೇನಿಲ್ಲ ಬೇರೆ. ಎಷ್ಟು?
80.
80ನಾ?
ಬ್ರೋ ಸೀದಾ ಮನೆಗೆ ಇವಾಗ.
ಸರಿ ಆಯ್ತು.
ಅಲ್ಲಿ ಹೋಗ್ರ ಎಲ್ಲಿಗೆ? ಏರ್ಪೋರ್ಟ್ ರೋಡಿಗ? ಅಕ್ಕ ಬೈಕ್ ನೀನು ಹೊಡೆದ, ನಾ ಹೊಡೆಯಲ್ಲ ಬೈಕ್. ಆಯ್ತು ಬೈಕ್. ಫ್ರೆಂಡ್ಸ್, ಇವಾಗ ಸೈಕಾಗಿ ಮಸಾಲ ಕುಡಿತಿದ್ದೆ. ಇವಾಗ ಏರ್ಪೋರ್ಟ್ ರೋಡಿಗೆ ಹೋಗ್ಬೇಕು. ನಮ್ಮ ಬ್ರದರ್ ಬೈಕ್ ತಗೊಬಂದ್ರು. ಜಸ್ಟ್ ಇವಾಗ ಏರ್ಪೋರ್ಟಿಗೆ ಜಂಪ್ ಆಗೋದಷ್ಟೇ. ನಡಿ ಬ್ರೋ. ಯಾವ ತರ ಹೋಗ್ಬೇಕು ಅಂತ ಅಂದ್ರೆ ರೈಡಿಂಗ್ ಅಲ್ಲಿ ಎಲ್ಲರೂ ತಿರುಗಿ ನಿನ್ನೆ ನೋಡ್ಬೇಕು ಹಂಗೆ. ಹುಡುಗಿರೆಲ್ಲ ನಿನ್ನೆ ನೋಡ್ಬೇಕು ಬ್ರೋ. ಹಂಗ್ ಹೋಗ್ಬೇಕು ನಂಗೆ ಸೈಕ್ ಆಗಿ.
ಎದೆಯೊಳಗಡೆ ಸಿಡಿಲೊಡೆದಿದೆ, ಮಳೆಯಾಗುತ್ತಿದೆ.
120 ಹಾಕಿ 0 ಇಂದ ಪರೀಕ್ಷಿಸಿಕೊಳ್ಳಿ. NS ಎಷ್ಟು ಹಾಕೋದು ಬ್ರೋ?
30 40 ಎಲ್ಲ ಗಾಡಿ.
30 40? ಬ್ಯಾಕ್ ಸೈಡ್ 40, ಫ್ರಂಟ್ 30. ಸರಿ ಹಾಕಿ, ಫ್ರಂಟ್ ಹಾಕಿ, ಫ್ರಂಟ್ ಬ್ಯಾಕ್ ಎರಡು ಹಾಕಿ. ಸಾಕು ಬಿಡ, ಸಾಕು, ಹಿಂದಕ್ಕೆ ಬರ್ರಿ.
ಏನ್ ಬೇಕು ಬೇಕು ಅಂದ್ರೆ
ಹಂಗೆ ನರ್ಸರಿ ಬಂದಿದ್ವಿ, ಹಂಗೆ ಸ್ವಲ್ಪ ಗಿಡ ನೋಡ್ಕೊಂಡು ಹೋಗೋಣ ಅಂತ. ನೋಡಿ ಎಷ್ಟ್ ಸೈಕ್ ಆಗಿದಾವೆ
ಇವೆಲ್ಲ ದೊಡ್ಡ
ಬ್ರೋ. ಇವೆಲ್ಲ ದೊಡ್ಡವಾ?
ಹೌದು.
ಎಷ್ಟು ರೇಂಜ್ ಅಲ್ಲಿ ಇದಾವೆ ಅಮೌಂಟು? ಒಂದ್
ಇದೆಲ್ಲ 3.5, 4.5.
4,500 ಮ್ಯಾಕ್ಸಿಮಮ್ ಅಂತ ಅಂದ್ರೆ.
ಹೌದು.
ಇವೆಲ್ಲ 4,000ನಾ?
ಇದೆಲ್ಲ 4,000.
4,000.
ಹ್ಞೂ.
ಎದ್ರಾಗ ಏನ್ ಗಿಡ ಇದು?
ಇದು ಅಬಿಯೋ ಅಂತ.
ಹಾ, ಅಬಿಯೋ.
ಅಬಿಯೋ ಅಂತ.
ಏನಕ್ಕೆ ಯೂಸ್ ಇದು? ಸೋಕೇಸಿಗೆ ಇಲ್ಲ ಏನಾದ್ರು ಹಪ್ಳ ಹಣ್ಣು ಬಿಡುತ್ತಾ?
ಇಲ್ಲ, ಹಣ್ಣು ಫ್ರೂಟ್ ಬಿಡುತ್ತೆ. ಹ್ಞೂ.
ಎಂತ ಹಣ್ಣು?
ಫ್ರೂಟ್ ಬಿಡುತ್ತೆ ಹಣ್ಣು.
ಫ್ರೂಟು.
ಹ್ಞೂ.
ಅದಕ್ಕೆ ರೇಟ್ ಜಾಸ್ತಿ. ನಿಮಗೆಲ್ಲ ಇಲ್ಲಿರೋ ಎಲ್ಲ ಪ್ರತಿಯೊಂದು ಗಿಡದ ರೇಟ್ ಗೊತ್ತಾ?
ಹಾಂ, ರೇಟ್.
ಎಲ್ಲ ರೇಟ್ ಗೊತ್ತು. ಎಷ್ಟು ಟೋಟಲ್ ಎಷ್ಟು ಗಿಡ ಇದಾವೆ ಇಲ್ಲಿ?
ಸುಮಾರು ರೇಟ್ ಇದೆ.
ಸುಮಾರು ಎಷ್ಟು ವೆರೈಟಿ ಅಂದ್ರೆ
ಸುಮಾರು ಅಂದರೆ ಒಂದು 300-400 ರೇಟ್ ಇದೆ.
300 400 ಆ ಥರ ಎಲ್ಲ ಮಾಡಿದಾರಲ್ಲ ಬ್ರೋ. ಏನಕ್ಕೆ ಬಿಸಿಲಾಗ್ಬಾರ್ದು ಅಂತನಾ?
ಅದು ಈಟ್ ಇರಲಿ ಅಂತ, ಈಟು ಬೇಕು ಅಂತ.
ಈಟು. ಹಾ, ಡೈಲಿ ಸೇಲ್ ಆಗ್ತಾವ?
ಡೈಲಿ ಸೇಲ್ ಆಗುತ್ತೆ.
ಡೈಲಿ ಸೇಲ್ ಆಗುತ್ತೆ.
ನೀರ್ ಹಾಸೋದು ಇದು ಮಾಡೋದ ಏನ್ ನಿಮ್ದು?
ಹ್ಞೂ.
ಆಲ್ ರೌಂಡ್ ವರ್ಕ್ ಅದ ಬ್ರದರ್.
ಅದು
ಎಷ್ಟ್ ಜನ ಅದ್ರಿ ಇಲ್ಲಿ?
ನಾವಿಲ್ಲ ಒಂದು 10 ಜನ ಇದ್ದೀವಿ.
10 ಜನ ಇದ್ದೀರಾ?
10 ಜನ ಇದ್ದೀವಿ.
ರೂಮ್
ರೂಮ್ ಇದೆ, ಮನೆ ಇದೆ, ಮನೆ ಕೊಟ್ಟಿದ್ದೀವಿ.
ಓ, ಅಲ್ಲಿ ವೈಟ್ ಕಾಣ್ತಾ ಇದಲ್ಲ ಅದೇನಾ?
ಹಾಂ, ಮನೆ.
ಹಾ, ಈ ಕಡೆ.
ಫ್ಯಾಮಿಲಿ ಇದ್ರ ನೀವು?
ಓ ಫ್ಯಾಮಿಲಿನಾ ಇಲ್ಲಿರೋದು? ಅದೇ ನೀವು ಫ್ಯಾಮಿಲಿ ನೋಡ್ಕೊಂತಿದ್ದೀರಾ?
ಹ್ಞೂ, ಒಂದೇ ಫ್ಯಾಮಿಲಿ ಇರೋದು.
ಒಂದೇ ಫ್ಯಾಮಿಲಿ, ಬಟ್ ಹುಡುಗರು ಕೆಲ್ಸಕ್ಕೆ ಬರ್ತಾರೆ ಇಲ್ಲಿ. ನೀವೆಲ್ಲ ಇಲ್ಲೇ ಇದ್ದು ಹಿಂಗೆ ನೋಡ್ಕೊಂಡದೆಲ್ಲ.
ಹಾಂ,
ಆ ಮನೆನಾ?
ಹೌದು.
ಹುಡುಗರು ಬರ್ತಾರೆ, ದೊಡ್ಡವರೇನ?
ಅದೇ ದೊಡ್ಡದು ಹುಡುಗರಲ್ಲ ಎಲ್ಲ.
ಎಲ್ಲ ದೊಡ್ಡವರ
ಅದೇ ಲೇಡೀಸ್ ಬರೋದು.
ಲೇಡೀಸು.
ಲೇಡೀಸ್.
ಮನೆಗೆ ರೀಚ್ ಆದ ಗೈಸ್. ಇವಾಗ ಹೊರಗಡೆ ಲೈಟ್ ಹಾಕಿಲ್ಲ ಇವಾ? ಹೊರಗಡೆ ಲೈಟ್ ಹಾಕಿ ಹೊರಗಡೆ. ಏನಿದು ಪೇಂಟು? ಏ ಖಾಲಿ ಇದು ಡಬ್ಬ, ನಾ ಬಣ್ಣ ಇದೆ ಅಂತ ಅನ್ಕೊಂಡಿದ್ರಲ್ಲಿ. ಎಲ್ಲಿ ಬುಜ್ಜಿಲ್ಲ?
ಇಲ್ಲ ಮತ್ತೆ.
ಹಾ ಟೀ ಮಾಡುವ ತಾಯಿ, ಈಗ ಡ್ಯೂಟಿ ಮುಗ್ಸ ಬಂದೇನಿ. ಏಯ್ ಏಯ್, ಈ ಶೂ ಯಾರು ಇಟ್ಟಾರ?
ಚಿನ್ನಾಟ
ನಾನು ಅಲ್ಲ ಇಟ್ಟದ್ದು.
ಮಜ್ಜಟ.
ಏಯ್ ಹಾಯ್, ಅಲ್ಲಿ ತಳ ಎಂತ ಕೂಗಿ?
ಬಾ ಬಾ
ಏ ಫಸ್ಟ್ ಸ್ವಲ್ಪ ಆಕ್ಟಿವ್ ಇರ್ಬಿಡ್ಬೇಕು ಇವತ್ತು ಹಂಗೆ ಓಡಾಡಕ್ಕೆ.
ಬಾ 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 ಹಾಯ್
ಎದರ್ತದ ಅದು ಮಾಡ್ತದೆ.
ಬಾ.
ನಾಯಿ ಬತ್ತಲೆ.
ಯಾತಕ ಬತ್ತಕ ಈಗ ಅವ್ರ
ಯಾಕೆ ಚಸ್ಮಾ ಹಾಕಿಲ್ಲ ಇವತ್ತ? ಮಾಡ್ತದ ನೋಡಿ, ಅಲ್ಲಿ ಹೋಗತ್ತೆ ತೋಟ. ನಿನ್ ಕೈ ಬಂತ ತೋಟದಾಗ ಇವತ್ತ? ಏ ಅದು ರೆಸ್ಟ್ ಹೋಗೈತೆ ನೋಡಲ್ದಿ.
ಎಷ್ಟು ಸರಿ, ಒಂದು 20 ಸರಿ ಹುಚ್ಚೋಯ್ತಪ್ಪ.
ಹಾ ಅಲ್ಲಿ ಬೇ ಹೋಗ್ಲಿ ಬಿಡು, ಆದ್ರೆ ಅಲ್ಲಿ ಹೋಗಿ ಅದ್ರ ರೆಸ್ಟ್ ಹೋಗೋದು ನೋಡು. ಇಲ್ಲಿ ಎಲ್ಲಿ ಇದು ಮಾಡಲ್ಲ, ಅದು ಟಾಯ್ಲೆಟ್ಗೆ ಎಲ್ಲಿ ಹೋಗಲ್ಲ, ಅಲ್ಲಿ ಹೋಗ ದೂರ ಹೋಗುತ್ತೆ.
ಬಾ
ಐದು ಕಾಯಂ ನೋಡ್ತಾ ಕಾಮಿಗೆ ಸಿಕ್ಕತ್ತ ದಬ್ಬಜ್ಜಿ.
ಬರೀ ಹಣ್ಣ ಹಣ್ಣಲ್ಲಿ ತಿನ್ನೋದು.
ಪ್ಯಾರ್ಲನ್ ಪ್ಯಾರ್ಲನ್ ಇದು ಮತ್ತ
ಅಲ್ಲಿ ತೆಗೆ. ಇದು ಅದು ಸೀಮೆ ಬದ್ನಿಕಾಯಿ.
ಬದ್ನಿಕಾಯ ಪ್ಯಾರ್ಲನ್ ಇದ್ದಂಗ ತಲೆಯವ.
ಹಾಕ್ಬೇಕು ಅದನ್ನ.
ನಾ ಬಂದ ತಕ್ಷಣ ಹಂಗ ಅನ್ಕಂಡೆ, ಪ್ಯಾರ್ಲನ್ ಅನ್ಕೊಂಡಿದ್ ನಾ ತಿಂದ ಬಿಡ್ತಿದ್ ಮತ್ ನಾನು ಹಿಂಗೆ ಇಲ್ಲಿಗೆ ಬಾಯಿ ಹಚ್ತಿದ್ದೆ ಹಂಗ.
ಏನು ಪ್ಯಾರ್ಲೆ ಹಣ್ಣು ಯಾಕೆ ಇವತ್ತು ಪ್ಯಾರ್ಲೆ ಹಣ್ಣು ಹಚ್ಚಿಲ್ಲ ನೋಡಿ, ಯಾಕೆ ಹಿಂಸ್ರಿ ಆಯ್ತು ಪ್ಯಾರ್ಲೆ.
ಹಾ ಹಚ್ಚಿಲ್ಲ ಅಲ್ಲ, ನೀ ಯಾವ ತರ ಎದುರಿಸಿದ್ರೆ ಮತ್ತೆ ಅದು ಎದುರ್ಲಾಗುತ್ತೆ. ಅದಂತಲ್ಲ ಆ ಅಂತ ಅಂದ್ರ ಪ್ರೀತಿಯಿಂದ ಕರಿಬೇಕು, ಬಾರಪ್ಪ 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 ಅಂತ ಹಂಗಾರೆ ಬರುತ್ತದು. ನೀನು ಒಂದ್ 30 ಸಲ ಅಡ್ಗೆಲಿ ಹಾಕ್ಯಂದ್ ಬಾಯಾಗ, ಹಾ ಒಂದ್ 30 ಸಲ ಅಡ್ಕೆಲಿ ಹಾಕ್ಯಂದ್ ನೀನು
ಗಾಡಿ ಅಂತ ಕದಾಕಿಲ್ಲ ಅದನ್ನ. ಬಾ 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 ಬಾ.
ಯಾಕ? ಹಾ
ಬಾ ಬಾ.
ಏನ್ ಇದ್ರದ್ದು?
ಬಾ, ಎದ್ರಲ್ಲ ಅದು. ನಂಗೆಲ್ಲಿ ಎದ್ರ ಕಾದು ಜೋರ್ ಮಾಡಿದ್ರೆ ಎದುರ್ತೈತಿ.
ನನ್ ಕಾಲಾಗ ಬಂತವೆ.
ನೋಡಿ ಹಂಗ ಊರಾಕತ್ತಿ ಪಟ್ಟ ಜೋರ್ ಮಾಡಿದ್ರೆ ಎದುರ್ತೈತಿ ಅದು.
ನನ್ ಸಾಕ್ಸ್ ಐತ್, ಸಾಕ್ಸ್.
ನಡಿ.
ನಾನು ಸಾಕ್ಸ್ ವಾಸನೆ ಹೊಡಿತದವು. ಸಾಕ್ಸ್ ಫಸ್ಟ್ ಕ್ಲೀನ್ ಮಾಡ್ಬೇಕು ಅವನ್ನ. ಆ ಇನ್ನೊಂದ್ ಎರಡ್ ಜೊತೆ ಇದಾವ ಸಾಕ್ಸ್, ಅವನ್ ಒಗದ್ ಹಾಕಿಡ್ರಿ ಅಂತ ಹೇಳ್ತೇನೆ, ಮಾತ ಕೇಳಲ್ಲ ಅಂತೀರಿ.
ಎಲ್ಲಿದ್ದು ಅವು? ಎಲ್ಲದವ? ಇಲ್ಲಲ್ಲ.
ಅಲ್ಲದಾವಲ್ಲ ಮೇಲೆ.
ಬಿಳೆವಲ್ಲ.
ಹಾ.
ಹಾಕಿದ್ವು ಅವು.
ತೊಳ್ದಾಕಿದ್ವ.
ಬಸ್ಸೇರ್ಗೆ ಐತೆ 3000 4000 ಅಂತ ಅಲ್ಲಿ.
ಹಾ. ಅಲ್ಲೇನ ನಿನಗ ಆಗ್ಬೇಕಲ್ಲ ಅಲ್ಲಿ. ಇದೇನ್ ಗುದ್ದಾಡಕಂದ್ ಬಿಡದಲ್ಲ. ಆ ಮ್ಯಾಟ್ ಹಿಡ್ಕಂದತಿ ಕುಸ್ತಿ ಆರತಿ.
ಚಿನ್ನಾಟ ಆಡಕತ್ತಾರ.
ಹಗ್ಗ ಹಗ್ಗ ಏ ಬರಲ್ಲ ಬಿಡದ. ಹಂಗ ಹಂಗ ಮುಳ್ಕೆನ್ ಮುಳ್ಕೆನ್ ಹಂಗ ಮಕ್ಕಂತದ. ಈಗ ಎಷ್ಟು ನಿಗ್ರಾಡ್ತಾನ ನೋಡು.
ಅದ್ರ ಬಾಟಾಗನ.
ರಾತ್ರಿ ಹಂಗ ಒದರದ ಒದರದ 12 ಗಂಟೆ ಸುಮಾರು ವಾಯ್ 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 ಅಂತ ನಿದ್ದೆ ಮಾಡಕ ಕೊಡಲ್ಲ.
ನಿದ್ದೆನ ಮಾಡ್ಕೊಡಂಗ ಹೊಸ.
ಈಗ ಹೆಂಗ್ ಕುಣ್ತಾನ ನೋಡಂಗ. ಆರ್ಯಾರಿ.
ಎದ್ದು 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 ಹೋಗಿದ್ರು ಬರ್ಚಲ ಆತ.
ಯಾಕ?
ನೀ ಕಡೆ ಗೊತ್ತ.
ಹಾ ಹಾ, ಒಳಗ್ ಮಾಡ್ತದೆ, ಒಳಗ್ ಹೋತೆ ಪಟ ಮಕ್ಕಂತದೆ, ಒಳ ಒಳ ಮಕ್ಕಂತದೆ, ಒಳಗ್ ಹೋಗಿ ಮಕ್ಕಂದಾಗ
ಹೋದತ್ತ.
ಹೋಯ್ ಪಟ್ ರಾತ್ರಿ 12 ಗಂಟೆ ಕೊಯ್ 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 ಅನ್ನೋದು. ಅದು ಒಂಥರ.
ಫಸ್ಟ್ನೇ ಎಳಕ ಹೊತ್ತನಾಕ.
ಯಾಕ ನೋಡ್ಕ ಒಳಗ ಯಾಕ?
ಎಳಕ ಹೊತ್ಕ ತುಂಬ.
ತುಂಬಾ ಮಕ ಹೇಳಿ ಜೋರಾಗ ಕಸು ಮಾಡಿ, ಹೇಳಿ ಕಸು ಮಾಡಿ. ಅಯ್ಯ ಅಯ್ಯ ಅಯ್ಯ, ಕಸುವಿಲ್ಲ. ಹಾ, ಕಾಲಾಗ ಹಿಡ್ಕಂತದೆ, ಒಕ್ಕತ್ತದ ಒಂದು ಮುಂದಕ್ಕೆ.
ಡಿಮಟ್ನ ಹಿಡ್ಕ ಹೋಗ್ಬಿಟ್ಟು ಮತ್ತೆ ಎಲ್ಲಾರ.
ಹಾ, ಹಿಡ್ಕಂತದೆ. ಓ ಬಾಬಾ, ಎಳ್ಕಂತ ನೋಡ್ವಿ.
ಮಾಡ್ತಾರೆ ಎಲ್ಲಾರ ಕಾಲ್ ಬಿಡ.
ಏನದು ಮಾಡ್ತಿರೋದು?
ಮುದ್ದೆ.
ಮುದ್ದೆ ಮಾಡಕ್ ಮತ್ತೆ ಇದ್ರಾಗ ಹಾಕಿದ್ದ ಮೊಟ್ಟೆನ ಇದು ಎಷ್ಟ್ ಹಾಕಿಯ ಮೊಟ್ಟೆನ? ಅದೇ ಗಟ್ಟಿಯಾಗ ತನಕನು ಹಂಗ ಬೇಸದ ಅದನ್ನ, ಗಟ್ಟಿಯಾಗ ತನಕನು ಹಂಗ ಬೇಸ್ತಾ ಇರೋದ. ಗೈಸ್, ಇವತ್ತಿನ ಬ್ಲಾಗ್ ಈಗಿತ್ತು. ನನ್ನ ಬ್ಲಾಗ್ ಅಲ್ಲಿ ಅತಿ ಹೆಚ್ಚಾಗಿ ಬರೋದು ಅದೊಂದು ಚಿಕ್ಕ ನಾಯಿ ತಗೊಂಡಿದೀವಲ್ವಾ, ಚಿಕ್ಕ ನಾಯಿ ಕುನ್ನಿ, ಅದರ ಹೆಸರು ಬುಜ್ಜಿ ಅಂತ ಹೆಸರಿಟ್ಟಿದೀವಿ. ಚೆನ್ನಾಗಿದೆ. ಅದೇ ನನ್ನ ಬ್ಲಾಗ್ ಅಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ. ಏನಪ್ಪಾ ಅಂತಂದ್ರೆ ಅದು ಮಾತು ಕಲಿಸ್ಬೇಕು, ಅದಕ್ಕೆ ಮಾತು ಕಲಿಸ್ಬೇಕು. ಅಂದ್ರೆ ನಾವು ಕರೆದ್ರೆ ಬರಬೇಕು, ಆ ಥರ. ಅದು ಇಷ್ಟ ಇದೆ, ಇವಾಗ ಚಿಕ್ಕ ಇದೆ, ಅದು ದೊಡ್ಡದಾಗೋವರೆಗೂ ನನ್ನ ಬ್ಲಾಗಲ್ಲಿ ಅದು ಕಂಟಿನ್ಯೂ ಆಗ್ತಾನೆ ಇರುತ್ತೆ. ಮತ್ತೆ ಇನ್ನೊಂದು, ಇದೇ ಥರ ಬ್ಲಾಗನ್ನು ನೋಡ್ತಾ ಇರಿ. ಈ ಒಂದು ಬ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಏನಾದರೂ ಮಿಸ್ಟೇಕ್ ಇದ್ರೆ ಹೋಟೆಲ್ ಹಾಕೊಳ್ಳಿ, ಕಮೆಂಟ್ ಬಾಕ್ಸ್ ಇದೆ, ಕಮೆಂಟ್ ಬಾಕ್ಸಲ್ಲಿ ಖಾಲಿ ಹಾಕಿ. ನೀವಾದರೂ ಶಿವಮೊಗ್ಗದಿಂದ ಈ ಬ್ಲಾಗ್ ನೋಡ್ತಾ ಇದ್ರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಎಲ್ಲಿಂದ ನೋಡ್ತಾ ಇದ್ದೀರಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. Bye guys.